ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೈಯಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬೆಳಗ್ಗೆ ಬೇಗ ಹೋಗಬೇಕು ಅಂತ ಹೇಳಿದ್ದೆ ಅಲ್ವಾ ನಿನ್ನೆ ವಿಡಿಯೋದಲ್ಲಿ. ಸೊ ಹಂಗಾಗಿ ಬೆಳಗ್ಗೆ ಬೇಗ ಎದ್ದು ಮತ್ತೆ ವಾಪಸ್ ಹಾಸನ್ಗೆ ಹೋಗೋಣ ಅಂತೇಳಿ ಎಲ್ಲ ರೆಡಿ ರೆಡಿ ಆಗಬೇಕಲ್ಲ ಅಂತೇಳಿ ಎಲ್ಲರೂ ಬೇಗ ಬೇಗ ಕೆಲಸನ ಮುಗಿಸ್ಕೊತಿದ್ದೀವಿ. ನೋಡಿ ಇಲ್ಲಿ ಚಾರು ಬೆಳ ಬೆಳಗ್ಗೆ ಎದ್ದು ಮಲ್ಕೊಬಿಟ್ಟಿದ್ದಾಳೆ, ಮತ್ತೆ ಬಿಟ್ಟೋಗ್ತಾಳೆ ಅಂತೇಳಿ ಎದ್ದು ನನ್ನನ್ನೇ ಕಾವಲು ಕಾಯ್ತಾ ಇದ್ಲು. ಅಣೆಯ ಮತ್ತು ಪಾಪ ಇನ್ನೂ ಮಲ್ಕೊಂಡಿದ್ದಾರೆ. ನಾವಷ್ಟೇ ಬೆಳಗ್ಗೆ ಬೇಗ ಎದ್ದು ಕೆಲಸನ ಬೇಗ ಬೇಗ ಮುಗಿಸ್ಕೊತಿದ್ದೀವಿ. ಏಳು ಗಂಟೆಗೆಲ್ಲ ನೀರು ಬಿಟ್ಬಿಡ್ತಾರೆ, ಅಷ್ಟರಲ್ಲೆಲ್ಲ ಎದ್ದು ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಬೇಗ ಎದ್ಬಿಟ್ಟು ಮಾಡ್ಕೊತಿದ್ದೀವಿ. ನೋಡಿ ಇಲ್ಲಿ ನಾನು ಸ್ವಲ್ಪ ಪಾತ್ರೆ ಅಷ್ಟೇ ಬೆಳಗಿದ್ದೀನಿ, ಇನ್ನೂ ಐತೆ ಪಾತ್ರೆ ಬೆಳಗೋದು. ಎಷ್ಟು ರೀತಿ ನೋಡ್ಬಿಟ್ಟು ಬೆಳಗೋಣ ಅಂತೇಳಿ ಸ್ವಲ್ಪ ತೊಗೊಂಡು ಬಂದಿದ್ದೆ. ಆಮೇಲೆ ಊಟ ಎಲ್ಲ ಆದಮೇಲೆ ಮತ್ತೆ ನೀಟಾಗಿ ಮತ್ತೆ ಬೆಳಗಬೇಕಲ್ಲ ಇನ್ನೊಂದ್ಸಲಿ, ಹಾಗಾಗಿ ಸ್ವಲ್ಪ ಬೆಳಗಿದ್ವಿ ಇವಾಗ. ಅದಾದಮೇಲೆ ನಾನೊಂದು ಎರಡು ಬಿಂದಿಗೆ ನೀರನ್ನ ಒಳಗಡೆ ಹಾಕಿದೆ. ಆಮೇಲೆ ಬೇಡ ಪೈಪಲ್ಲಿ ಹಾಕೋಣ ಅಂತ ಹೇಳಿದರು, ಹಂಗಾಗಿ ಮತ್ತೆ ನಾನು ನೀರು ಹಿಡಿಯೋಕೆ ಹೋಗಲಿಲ್ಲ. ಅಷ್ಟರಲ್ಲಿ ಅವರು ಕೂಡ ಟೀ ಮಾಡಿಕೊಟ್ರು. ಟೀ ಕುಟ್ಕೊಂಡು ಬೇಗ ಬೇಗ ರೆಡಿಯಾಗಿಬಿಡೋಣ ಅಂತೇಳಿ ನಾನು ಕೂಡ ರೆಡಿಯಾಗೋದಕ್ಕೆ ಹೋಗ್ತಾ ಇದ್ದೆ. ಸೊ ಚಾರ ನೋಡಿ ಇಲ್ಲಿ ಇವಾಗ ರೆಡಿ ಮಾಡಿದ್ದೀನಿ, ಅವಳು ಕೂಡ ರೆಡಿಯಾಗಿದ್ದಾಳೆ, ವರ್ಷ ಕೂಡ ರೆಡಿಯಾಗಿದ್ದಾಳೆ. ಅಣೆಯ ಫೋನ್ ಮಾಡ್ತಿದ್ದು ಆಟಕ್ಕೆ ಅಂತೇಳಿ ನಾವು ಕೂಡ ಬ್ಯಾಗ್ ಪ್ಯಾಕ್ ಮಾಡ್ಕೊತಿದ್ವಿ. ಪಾಪು ಆಟ ಆಡ್ತಿದ್ಲು. ಟೈಮ್ ಒಂಬತ್ತುವರೆ ಹಾಗೆ ಹೋಯಿತು. ಹತ್ತು ಗಂಟೆಗೆ ಹತ್ತು ಕಾಲಿಗೆ ಆಟೋ ಬರ್ತಿದೆ ಅಂತ ಹೇಳಿದರು. ನೋಡಿ ಇಲ್ಲಿ ಅನ್ನ ಮಾಡಿಟ್ಟಿದ್ದಾರೆ. ಇವಾಗ ಪಾತ್ರೆನ ತೊಳೆದಿಟ್ಟಿದ್ವಿ, ಬೇಗ ಬೇಗ ಪಾತ್ರೆ ಜೋಡಿಸ್ಕೊಬೇಕು. ಹಾಗೆಯೇ ನಾನಿಲ್ಲಿ ರೆಡಿಯಾಗಿದ್ದೀನಿ, ತಲೆ ಬಚ್ಕೊಬೇಕು. ಊಟ ಮಾಡಿಲ್ಲ. ಮಕ್ಕಳು ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ, ಊರಿಗೆ ಹೋಗ್ತಿದ್ದಾರೆ ಅಂತ ಎಲ್ಲರೂ ಮಾತಾಡ್ಸ್ಕೊಂಡು ಹೋಗೋದಕ್ಕೆ ಬಂದಿದ್ದರು. ಅಣ್ಣಯ್ಯನೂ ರೆಡಿಯಾದ, ಅವರು ರೆಡಿಯಾದರು. ಇವಾಗ ಆಟೋನು ಕೂಡ ಬಂತು ನೋಡಿ. ಇಲ್ಲಿ ಇವಾಗ ಹೋಗ್ತಾ ಇದ್ದೀವಿ. ಅರ್ಜೆಂಟ್ ಅರ್ಜೆಂಟಲ್ಲೇ ಹೋಗ್ಬಿಟ್ವಿ. ಅಲ್ಲಿಗೆ ಹೋದ್ಮೇಲೆ ಬೀಗ ಹಾಕಿದ್ವಾ ಇಲ್ವೋ ಅನ್ನೋದೇ ಮರ್ತೋಗ್ಬಿಟ್ಟಿತ್ತು ಅವನಿಗಂತೂ, ಅಷ್ಟು ಅರ್ಜೆಂಟಲ್ಲಿ ಹೋಗಿದ್ವಿ. ನೋಡಿ ಇಲ್ಲಿ ಇವಾಗ ಆಟೋ ಬಂತು, ಆಟೋ ಕುತ್ಕೊಂಡು ಹೋಗ್ತಾ ಇದ್ದೀವಿ ಎಲ್ರೂ. ತುಂಬಾ ಖುಷಿ ಆಯಿತು ಬಂದಿದ್ದು ನಿಜವಾಗ್ಲೂ. ಇವಾಗ ಹೋಗ್ತಾ ಇದ್ದೀವಿ ನೋಡಿ ಇಲ್ಲೇ. ಇದು ಏರ್ಪೋರ್ಟ್ ಇದೆಯಲ್ಲ ಅದ್ರದ್ದು ಕಾಂಪೌಂಡು ಫ್ರೆಂಡ್ಸ್, ತುಂಬ ಹತ್ರನೇ ಇರೋದು ಮನೆಯಿಂದ. ನೋಡಿ ಇಲ್ಲಿ ಎಷ್ಟು ದೊಡ್ಡದು ಅಂದರೆ ತುಂಬ ಅಂದರೆ ತುಂಬಾ ದೊಡ್ಡದು, ತುಂಬಾ ಚೆನ್ನಾಗಿತ್ತು. ನಡ್ಕೊಂಡೇ ಹೋಗ್ಬೋದು ಏರ್ಪೋರ್ಟ್ ಹತ್ರ. ಬಟ್ ಇವಾಗ ಅಲ್ಲಿ ಅಲೋ ಇಲ್ವಂತೆ, ಇಲ್ಲಾಂದಿದ್ರೆ ನಾವು ಕೂಡ ಹೋಗಿ ಒಂದೆರಡು ವೀಡಿಯೋ ಮಾಡ್ಕೊಂಡು ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೆ. ಇವಾಗ ನೋಡಿ ಗೇಟ್ ಅಂತೂ ಬಂದೋಯ್ತು. ಏರ್ಪೋರ್ಟು ಮೇಯ್ನ್ ಗೇಟ್ ಇರೋದನ್ನು ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ಬನ್ನಿ. ಇನ್ನೊಂದು ಸ್ವಲ್ಪ ದೂರ ಮುಂದೆ ಹೋದರೆ ಇಲ್ಲೇ ಏರ್ಪೋರ್ಟಿಂದು ಮೇಯ್ನ್ ಗೇಟ್ ಇರೋದು. ನಾವಿವಾಗ ಅಲ್ಲಿಂದ ಬಂದ್ವಲ್ಲ, ಅಲ್ಲಿಂದ ಫುಲ್ ಇಲ್ಲಿವರೆಗೂ ಇದೆ. ಮೇಯ್ನ್ ಗೇಟ್ ಇಲ್ಲಿದೆ ನೋಡಿ, ಬನ್ನಿ ತೋರಿಸ್ತೀನಿ. ಇಲ್ಲೊಂದು ಸ್ಕೂಲ್ ಇದೆ, ಸ್ಕೂಲ್ ಪಕ್ಕ ಒಂದೆರಡು ಬಿಲ್ಡಿಂಗ್ಗಳಿದೆ. ಅದಾದಮೇಲೆ ನೆಕ್ಸ್ಟ್ ಸಿಗೋದೆ ಏರ್ಪೋರ್ಟು. ನೀವು ನೋಡ್ಬೋದು ಇಲ್ಲಿ ಕಾಣಿಸ್ತಿದೆ ನೋಡಿ. ಇಲ್ಲಿ ಇಲ್ಲಿ ಅಲೋ ಇಲ್ವಂತೆ, ಹಂಗಾಗಿ ನಾವು ಹೋಗಲಿಲ್ಲ ನೋಡಿ. ಏರ್ಪೋರ್ಟ್ ಇದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ದೊಡ್ಡದು. ಒಂದ್ಸಲ ಹೋಗಿ ಬರಬೇಕಂತ ಆಸೆ ತುಂಬ. ನೋಡೋಣ ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ಹೋಗಬೇಕು.
ಈ ಕಡೆ ನೋಡಿ ಮೆಣಸಿನ್ಕಾಯಮ್ಮ ಅಂತೇಳಿ ಒಂದು ದೇವರಿದೆ ಇಲ್ಲಿ. ತುಂಬ ಅಂದರೆ ತುಂಬಾ ಫೇಮಸ್ಸು ಇಲ್ಲಿ. ಇಲ್ಲಿ ಹೋಮಕ್ಕೆಲ್ಲ ಮೆಣಸಿನ್ಕಾಯೆಲ್ಲ ಹಾಕೋದು ಎಲ್ಲ ಮಾಡ್ತಾರಲ್ವ, ಆ ದೇವರು ನೋಡಿ ಇಲ್ಲಿ ಇಲ್ಲಿ ಇದೆ. ಎಷ್ಟೊಂದು ಜನ ಬಂದಿದ್ದಾರೆ. ನಾವು ಕೂಡ ಹೋಗೋದಕ್ಕಾಗಲಿಲ್ಲ. ಇವತ್ತು ಬೇರೆ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ಜನ ಇದ್ರು ಅಲ್ಲಿ. ನಾವು ಕೂಡ ಬೇಗ ಬಂದರೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದು, ಲೇಟಾಗಿರೋದ್ರಿಂದ ಹೋಗೋದಕ್ಕಾಗಲಿಲ್ಲ. ಸಿಗ್ನಲ್ ಬೇರೆ ಸಿಕ್ತು. ಅದಾದ ನಂತರ ನಾವು ಇಲ್ಲಿ ಬಂದಿದ್ದೀವಿ ನೋಡಿ. ರೈಲ್ವೆ ಸ್ಟೇಷನ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಸನ್ಕಿಂತ ಇನ್ನೂ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿದೆ, ಕ್ಲೀನ್ ಕೂಡ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ನಮಗಂತೂ ತುಂಬಾ ಇಷ್ಟ ಆಯಿತು. ಲೇಟಾಗಿದೆಯೇನೋ, ಟಿಕೆಟ್ ಸಿಗುತ್ತಾ ಇಲ್ವಾ ಅಂತ ಅಂದ್ಕೊಂಡು ಅಣ್ಣ ಬೇಗ ಬೇಗ ಒಂದೇ ಹೊಸ್ರಿಗೆ ಹೋಗಿ ಟಿಕೆಟ್ ಕೂಡ ತೊಗೊಳೋದಕ್ಕೆ ಹೋದ. ನೋಡಿಲಿ ನಾವು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಬ್ಯಾಗ್ ಚೆಕ್ ಬೇರೆ ಇದೆ, ನಮ್ಗೆ ಗೊತ್ತೇ ಇರಲಿಲ್ಲ, ಹಾಸನಲ್ಲಿ ಇಲ್ವಲ್ಲ ಹಂಗೆ ಅಂತ ಅಂದ್ಕೊಂಡಿದ್ದು. ಇವಾಗ ಅಣ್ಣ ಟಿಕೆಟ್ ತೊಗೊಂಡು ಬರೋಕ್ಕೆ ಹೋಗಿದ್ದಾನೆ, ನಾವಿಲ್ಲಿ ವೆಯ್ಟ್ ಮಾಡ್ತಿದ್ವಿ. ಸದ್ಯ ಇವತ್ತು ಬ್ಯಾಗ್ ಚೆಕ್ ಮಾಡೋದೆಲ್ಲ ಆಫ್ ಮಾಡಿದರು, ಇಲ್ಲಾಂದರೆ ಇನ್ನೂ ಲೇಟಾಗಿ ಹೋಗ್ಬಿಡ್ತಿತ್ತೇನೋ. ನೋಡಿ ತುಂಬ ಚೆನ್ನಾಗಿದೆ ಇಲ್ಲಿ ಫೆಸಿಲಿಟಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನೋಡಿ ಇಲ್ಲಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಸನ್ಕಿಂತ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಕ್ಲೀನ್ ಇದೆ ಅಂದರೆ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ಸ್ವಲ್ಪನೂ ಗಲೀಜಿಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನಾವು ಕೂಡ ಚಾರು ಮತ್ತು ನಾನು ಎಲ್ಲರೂ ಇವಾಗ ಹೊರಟ್ವಿ. ಟ್ರೈನ್ ಕೂಡ ಫಸ್ಟೇ ಬಂದು ನಿಂತ್ಕೊಂಡಿತ್ತು. ನೋಡಿ ಇಲ್ಲಿ ಎಷ್ಟು ನೀಟಾಗಿದೆ ಅಂತೇಳಿ. ನೋಡಿ ಇಲ್ಲಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಗ್ಲಾಸು ಕೂಡ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಪೊಲೀಸ್ ಕೂಡ ಇದರಲ್ಲಿ ಪೊಲೀಸ್ ನಮ್ಮ ನೋಡಿ ನಗ್ತಿದ್ರು, ಏನಕ್ಕೋ ವಿಡಿಯೋ ಮಾಡ್ಕೊತಿದ್ದಾರೆ ಅಂತನೇನೋ. ಆಮೇಲೆ ನೋಡಿದ್ರೆ ಅವ್ರಿಗೆ ಗೊತ್ತಾಗಿರ್ಬೋದು ಅನಿಸುತ್ತೆ, ನಗಾಡ್ಕೊಂಡು ಮಾತಾಡಿದರು. ನೋಡಿ ನಾವು ಕೂಡ ಇವಾಗ ಹೋಗ್ತಾ ಇದ್ವಿ. ಟ್ರೈನಲ್ಲಿ ಒಂದು ಸ್ವಲ್ಪನೂ ಜಾಗ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ನೋಡಿ ಎಷ್ಟೊಂದು ಜನ ಎಲ್ಲ ಕಡೆ ಕುತ್ಕೊಂಡಿದ್ದಾರೆ. ನಮಗೆ ಕಿಟಕಿ ಸೈಡ್ ಬೇಕಾಗಿತ್ತು, ಹಂಗಾಗಿ ನಾವು ತುಂಬ ದೂರ ನಡ್ಕೊಂಡು ಬಂದ್ವಿ. ನಡ್ಕೊಂಡು ಬಂದು ಟ್ರೈನಿಗೆ ಹತ್ಕೊಂಡ್ವಿ. ನೋಡಿ ಇಲ್ಲಿ ಟ್ರೈನಿಗೆ ಹತ್ತಿದ ಮೇಲೆ ದೇ ನಮ್ಮ ದೇವಣ್ಣ ಅಂತೂ ಕೆಳಗಡೆ ಇಳ್ದೋಗ್ತಿದ್ದ, ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ. ಚಾರು ಬೇಡ ಬಾ ಮಾಮ, ಬೇಡ ಬಾ ಮಾಮ ಅಂತೇಳಿ ಕರೀತಾ ಇದ್ಲು, ಅಳ್ತಾ ಇದ್ಲು, ನಿಜ ನಿಜ ಹೋಗ್ತಾನೆ ಅಂತ. ನೋಡಿ ಇಲ್ಲಿ ಅಷ್ಟೊತ್ತಿಂದ ಕಾಡ್ಕೊಂಡು ನಿಂತಿದ್ಲು, ಹೋಗ್ಬೇಡ ಹೋಗ್ಬೇಡ ಅಂತ. ಅವನಿಲ್ಲ ನಾನು ಬರಲ್ಲ, ನೀನು ಹೋಗು, ನಾನು ಬರಲ್ಲ ಅಂತೆಲ್ಲ ಹೇಳ್ತಿದ್ದ. ಇನ್ನು ಟ್ರೈನ್ ಹೊರಟಿರ್ಲಿಲ್ವಲ್ಲ, ಹಂಗಾಗಿ ಎಲ್ಲಿ ಟ್ರೈನ್ ಹೋಗ್ಬಿಡ್ತು ಅಂತ ಅವಳು ಹೆದ್ರುಕೊಂಡು ಬಾ ಮಾಮ ಬಾ ಮಾಮ ನೋಡಮ್ಮ ಬತ್ತಲ್ಲ ಮಾಮ ಅಂತ ಅಳ್ತಾಯಿದ್ಲು. ನಿಜವಾಗ್ಲೂ ತುಂಬ ತುಂಬ ಖುಷಿಯಾಗಿ ಆಟ ಆಡ್ಕೊಂಡು ಬಂದರು ಎಲ್ರೂ. ನಿಜವಾಗ್ಲೂ ಖುಷಿ ಆಯಿತು. ಆಮೇಲೆ ಬೆಳಗ್ಗೆ ಬೇಗ ಬೇರೆ ಬಂದ್ವಿ. ನಾವು ಬೇರೆ ಬೆಳಿಗ್ಗೆ ಬೇಗ ಬಂದಿರೋದ್ರಿಂದ ಟ್ರೈನ್ ಕೂಡ ಅಲ್ಲೇ ಇತ್ತು. ಅದಾದಮೇಲೆ ಇನ್ನೊಂದು ಟ್ರೈನ್ ಬರಬೇಕಂತೆ, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಬೇಕು ಆ ಟ್ರೈನ್ ಬರೋದಕ್ಕೆ. ಆ ಟ್ರೈನ್ ಬಂದು ಆ ಟ್ರೈನ್ ಹೊರಟ ಮೇಲೆ ಈ ಟ್ರೈನ್ ಹೊರಡೋದಂತೆ, ಯಾವಾಗಲೂ ಅದೇ ಥರ ಇರೋದಂತೆ. ನಮಗೂ ಗೊತ್ತಿರಲಿಲ್ವಲ್ವ, ಅದನ್ನೇ ಕೇಳ್ಕೊಂಡು ನಗ್ತಾ ಕೂತ್ಕೊಂಡಿದ್ವಿ. ಆಮೇಲೆ ಟ್ರೈನ್ ಕೂಡ ಬಂದು ಹೋಯಿತು. ನಾವು ಕೂಡ ಇವಾಗ ಹೊರಟ್ವಿ. ಇವಾಗ ಹಾಸನ್ಗೆ ವಾಪಸ್ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಎಂಟು ಗಂಟೆಗೇ ಹೋಗೋಣ ಅಂತ ಅಂದ್ಕೊಂಡಿದ್ದು, ಹನ್ನೆರಡು ಗಂಟೆಗೆಲ್ಲ ಅಲ್ಲಿ ಇರ್ತೀವಿ ಅಂತೇಳಿ. ಆದರೆ ಹೋಗೋದಕ್ಕಾಗಲಿಲ್ಲ, ರಾತ್ರಿ ಬೇಗ ಮಲ್ಕೊಳ್ಳಿಲ್ಲ, ಮತ್ತು ಲೇಟಾಗಿ ಎದ್ವಿ. ಹಂಗಾಗಿ ಹನ್ನೆರಡು ಗಂಟೆ ಟ್ರೈನು ಹೋಗೋಣ ಅಂಥೇಳಿ ಸುಮ್ಮನಾದ್ವಿ.
ಊರಿಗೆ ಹೋಗೋಷ್ಟರಲ್ಲಿಗೆ ಎರಡೂವರೆ ಮೂರು ಗಂಟೆ ಆಗುತ್ತೆ ಅಂತೇಳಿ ಅಷ್ಟೊತ್ತಿಗೆ ಹೊರಡೋಣ ಅಂತೇಳಿ ಸುಮ್ಮನಾದ್ವಿ. ನೋಡಿ ಚಾರು ಆಟ ಆಡ್ತಿದ್ದಾಳೆ, ಅವಳಿಗೆ ನಿದ್ದೆ ಬೇರೆ ಬರ್ತಿದೆ. ನನಗಂತೂ ರೇಗಿಸ್ತಿದ್ದಾಳೆ, ಅಮ್ಮ ನೀನು ಲೈವ್ ಮಾಡಬೇಡಮ್ಮ, ಅಮ್ಮ ನೀನು ಲೈವ್ ಮಾಡಬೇಡಮ್ಮ ಅದೇ ಹೇಳೋದವಳು ಯಾವಾಗ ನೋಡಿದ್ರೂ. ವೀಡಿಯೋ ಮಾಡಿದ್ರೆ ಏನೂ ಮಾತಾಡಲ್ಲ, ಅಮ್ಮ ಲೈವ್ ಮಾಡಬೇಡಮ್ಮ, ಅಮ್ಮ ಲೈವ್ ಮಾಡಬೇಡಮ್ಮ ಅಂತ ಹೇಳ್ತಿರ್ತಾಳೆ. ಅದಾದಮೇಲೆ ಪಾಪು ಕೂಡ ಮಲ್ಕೊಂಡಿದ್ದಾಳೆ ನೋಡಿ. ಫುಲ್ ಖಾಲಿ ಖಾಲಿ ಸೀಟೆಲ್ಲ, ನಾವು ಇದೇ ಸೀಟ್ ಬೇಕು ಅಂತ ಹುಡುಕೊಂಡು ಬಂದ್ವಿ ಅಲ್ಲಿಂದ. ಆದರೆ ಸ್ವಲ್ಪ ದೂರ ಬಂದಮೇಲೆ ಅಲ್ಲಿ ಜನ ಬಂದು ಹತ್ಕೊಂಡ್ರು. ಆಮೇಲೆ ಸ್ವಲ್ಪ ಹಿಂಸೆ ಆಯಿತು ವೀಡಿಯೋ ಎಲ್ಲ ಮಾಡೋದಕ್ಕೆ, ನಾನು ಅವಾಗ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೋಡಿ ಇಲ್ಲಿ ಜನ ಎಲ್ಲ ಬಂದು ಹತ್ಕೊತಿದ್ದಾರೆ. ಮತ್ತೆ ಇಲ್ಲಿ ರಶ್ ಆಗಿಬಿಡ್ತು ನಮಗೆ ಸ್ವಲ್ಪ ಕುತ್ಕೊಳ್ಳೋದಕ್ಕೆಲ್ಲ. ಅದಾದಮೇಲೆ ಸ್ವಲ್ಪ ದೂರ ಬಂದ್ವಿ. ಆಮೇಲೆ ಮತ್ತೆ ಅವರು ಇಳ್ಕೊಂಡ್ರು. ಅದಾದಮೇಲೆ ನೋಡಿ ಇಲ್ಲಿ ಬೇಲ್ಪುರಿ ಎಲ್ಲ ಬಂದಿತ್ತು, ಬೇಲ್ಪುರಿ ಎಲ್ಲ ತೊಗೊಂಡ್ವಿ. ಅಷ್ಟರಲ್ಲಿ ಚಾರು ಕೂಡ ಮಲ್ಕೊಂಡಿದ್ಲು, ಚಾರುಂಗೆ ಏನೂ ಕೊಡಿಸ್ಲಿಲ್ಲ, ಚಾರು ಮಲ್ಕೊಂಡಿದ್ಲು, ನಾವಷ್ಟೇ ತಿನ್ಕೊಂಡ್ವಿ. ಚಾರುಂಗೆ ಆಮೇಲೆ ಕೊಡೋಣ ಅಂತೇಳಿ ಎತ್ತಿಟ್ಕೊಂಡಿದ್ವಿ. ಇವಾಗ ಅರಸೀಕೆರೆಯಲ್ಲಿ ಸ್ಟಾಪ್ ಏನೋ ಕೊಟ್ಟಿದ್ರು ಅನಿಸುತ್ತೆ. ಅರಸೀಕೆರೆ ಎಲ್ಲ ಎಲ್ಲಿ ನನಗೆ ಅಷ್ಟು ಗೊತ್ತಾಗಿಲ್ಲ ನೋಡಿ, ಇದು ಮರ್ತೋಗ್ಬಿಟ್ಟಿದೆ, ಅರಸೀಕೆರೆನೇ ಇರ್ಬೋದೇನೋ ಅಂತ ಅಂದ್ಕೊತೀನಿ. ನಾವು ಆಮೇಲೆ ವೀಡಿಯೋನ ಮಾಡ್ಕೊಂಡಿದ್ದು, ಅಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸಮೋಸು ಆಮೇಲೆ ಸೌತೆಕಾಯಿ ನೋಡಿ ಎಷ್ಟೊಂದು ಇದ್ದಾವೆ ತಿಂಡಿ, ಬರೀ ತಿನ್ನೋದೇ ತಿನ್ನೋದು. ಆಮೇಲೆ ಚಾರು ಕೂಡ ಎದ್ಲು, ಚಾರನ್ನ ಎಬ್ಬರಿಸಿ ಅವಳಿಗೂ ತಿನ್ನಿಸ್ಕೊಂಡ್ವಿ. ಕುತ್ಕೊಂಡು ಒಂದು ಹತ್ತು ನಿಮಿಷ ಮಾತಾಡಿಕೊಂಡು ಹತ್ತತ್ರ ಇನ್ನೇನು ಊರಿಗೆ ಹೋಗಬೇಕು. ನೋಡಿ ಹೋಗ್ತಾ ಇದ್ದೀವಿ ಹಾಸನ್ಗೆ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಹಾಸನ ಬಂದ್ಬಿಡುತ್ತೆ ಇವಾಗ. ಹತ್ತತ್ರ ಅಷ್ಟೇ ಇದ್ದಾವೆ ಇದ್ದೀವಿ ಫ್ರೆಂಡ್ಸ್. ನೋಡಿ ಇಲ್ಲಿ ಎಷ್ಟು ದೂರ ಬಂದ್ಬಿಟ್ವಿ, ಅಲ್ಲೇ ಗೊತ್ತೇ ಆಗಲಿಲ್ಲ ಎಷ್ಟು ಬೇಗ ಬಂದು ಅಂತ ಹೇಳಿ.
ಇದು ವಿಮಾನ ನಿಲ್ದಾಣ
ಹಾಸನ ಕೂಡ ಬಂತು, ಇನ್ನೇನು ಇಳಿಬೇಕು ಇವಾಗ ಇಳಿಯೋಣ ಅಂತೇಳಿ ನೋಡಿ ಇಲ್ಲಿ ವೆಯ್ಟ್ ಮಾಡ್ತಾ ನಿಂತ್ಕೊಂಡಿದ್ದೀವಿ. ಚಾರು ಕೂಡ ಎದ್ದು ಮಲ್ಕೊಂಡಿದ್ದಳು ನೋಡಿ ಇಲ್ಲಿ ಎಷ್ಟೇ ಸತಾಯಿಸ್ತಾಳೆ ಅಂತೇಳಿ ನಗು ನಗು ಅವಳಿಗಂತೂ ಫುಲ್ ಮಲ್ಕೊಂಡು ನಿದ್ದೆ ಹೊಡೆದು ಎದ್ದವಳೆ, ಹತ್ಕೊಂಡು ಹತ್ಕೊಂಡು ಮಲ್ಕೊಂಡಿದ್ಲು ಟ್ರೈನಲ್ಲೇ.
ಏನಾರು ಬಿಟ್ಟಿದೀವ.
ಎಲ್ಲರೂ ಅಳ್ತಿದ್ದಾಳಲ್ಲ ಅಂತ ನೋಡ್ತಿದ್ರು. ನೋಡಿ ನಾವು ಹಾಸನಲ್ಲಿ ಟ್ರೈನ್ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಇಲ್ಲಿಂದ ಆಟೋಕ್ಕೆ ಹೋಗ್ತೀವಿ, ಆಮೇಲೆ ನಾವು ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಆಮೇಲೆ ಊರಿಗೆ ಮತ್ತೆ ಇನ್ನೊಂದು ಆಟೋಕ್ಕೋ ಅಥವಾ ಬಸ್ಸಿಗೆ ಹೋದ್ರಾಗುತ್ತೆ ಅಂತೇಳಿ ನೋಡಿ ಹೋಗ್ತಾ ಇದ್ದೀವಿ.
ನಂಗೆ ಕೊಡೋಣ. ಏ ಮುಂದ್ಗಡೆ ಕತ್ಬೇಕಣೆ ಅವ್ರು ಸತೀಶ್ ಕಾಲ್ ತಲೆ ಕೊಡ್ದಿಲ್ಲ ಸರ್.
ಯಾವ್ದಿದು ಸ್ಮೆಡ್?
ಟಿಕೆಟ್ ತಗೊಂಡಿದೀವಿ ನೋಡಿ, ಬೇಕಾರೆ ಟಿಕೆಟ್ ದುಡ್ಡು ಕೊಟ್ಟಿದ್ದೀವಿ,
ಅಣ್ಣ ರಶ್ ಆಗ್ಬಿಟ್ಟಿತ್ತು ಅಣ್ಣ ಅಲ್ಲಿ ಹಿಂದ್ಗಡೆ.
ಟಿಕೆಟ್ ತಗೊಂಡಿದೀವಿ.
ಅವನು ಇನ್ನೇನು ಗೊತ್ತಾ, ಮುಂದೆ ಕಗ್ಗ ಕಟ್ಬಿಟ್ಟು ಫಾಸ್ಟ್ ಹೊಡ್ಕೊಬರ್ತೀನಿ.
ತಲ್ ತಲೆಗೆ ತಲ್.
ಮುಂದ್ಗಡೆ ಹೆಡ್ಲೈಟ್ ಇರುತ್ತಲ್ಲ ಅಲ್ಲಿ ಕಟ್ಟದ್ ಕಟ್ಬಿಡ್ತಾನೆ ನಿಂತೆ ಹಗ್ಗವ.
ಇನ್ನೊಂದ್ಸಲ
ಫಾಸ್ಟ್ ಹೊಡ್ಕೊಬರ್ತೀನಿ, ಅಲ್ಲಿಂದ ಬರೋದು ಸತ್ತ.
ಇನ್ನೊಂದ್ಸಲ ನಮ್ಮ ಅಪ್ಪನ ತಗೊಲ್ಲ ಅದ.
ಅಣ್ಣ ಇನ್ನೊಂದ್ಸರಿ ಮುಂದಕ್ಕೆ ಬರಕ್ ಬಾತ್ರೂಮ್ ಅಲ್ಲಿ ಕುತ್ಕೊಂಡು ಹೋದ್ರೆ ಇಲ್ಲಿ ಬರತ್ತೆ.
ಅಯ್ಯೋ, ಬಾಯ್ ಬಾಯ್. ಓ ಅಣ್ಣ, ಇವ್ರೇನು ಬರೀ ಬಾಯ್ ಮಾಡೋದಾ?
ಹಾ, ದಿವ್ಸ ಕೆಂಪುದು ಹೋಗುವಾಗ ಹಸಿರು ತೋರಿಸ್ತಾರೆ.
ಹೇಗೆ? ಹ್ಞೂ, ಅದೇ ಕೆಲಸ ಅವ್ರದ್ದು. ದುಡ್ಡು ಎಷ್ಟು ಕೊಡ್ತಾರೋ ಗೊತ್ತಿಲ್ಲಲ್ಲ ಅಣ್ಣಯ್ಯ. ನಿಲ್ಸ ಕೆಂಪುದಂತೆ ಅದು ಸೂಪರ್ ಆಗೈತೆ. ನಮ್ ನೋಡಿ ಹೆಂಗೈತೆ, ಕತ್ಕೊಂಡು ಹೋಗ್ತಾರೆ ಯಾರು ಅಂತ. ಓಯ್ ಅಯ್ ನೋಡಿ ಯಾರು ಅಣ್ಣಯ್ಯ ಅವ್ರು ಬಿದ್ದಿರೋದು ಕಳ್ತೋಳೆ. ಮಮ್ಮಿ ಮಮ್ಮಿ
ಯಾಕೋ?
ಈ ಕಡೆ ಬರಕ. ಚಪ್ಪಲಿ ಸರಿಯಾಗಿ ಹಾಕಮ್ಮ ಚಿನ್ನಮ್ಮ.
ಇಲ್ಲಿಂದ ಆಟೋ ಮಾಡಿಕೊಂಡು ನಾವು ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಹಳೆ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಪಾರ್ಕೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ಇವಾಗ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ನೋಡೋಣ, ಹಳೆ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮಕ್ಕಳೆಲ್ಲ ಬಂದಿದ್ದಾರಲ್ವ, ಅವ್ರ ಜೊತೆ ಖುಷಿ ಖುಷಿಯಾಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗೋಣ ಅಂತೇಳಿ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಇವಾಗ ರೈಲ್ವೆ ಸ್ಟೇಷನ್ನಿಂದ ನಾವು ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಇಲ್ಲಿ ಇದೇ ಹಾಸನ್ ನೋಡಿ, ಮಳಲಿ ಲಕ್ಷ್ಮೀ ದೇವಿ ಕೃಪೆ ಅಂತ ಬೇರೆ ಹಾಕ್ಸ್ಕೊಂಡಿದ್ದವ್ರೆ ನಮ್ಮ ಮಳಲಿ ಅವರು ಅನ್ಸುತ್ತೆ ಇವಣ್ಣ. ನಾವು ಹಂಗೆ ಮಾತಾಡ್ಕೊಂಡು ಹೋದ್ವಿ. ನೋಡಿ ಇಲ್ಲಿ ಇದೆ ನಮ್ಮ Hassan, Hassan N R circle ಇದು. ನೋಡಿ ಚಾರು ಹೆಂಗೆ ಕೂತ್ಕೊಂಡಿದ್ದಾಳೆ, ಒಬ್ಬಳೇ ಕೂತ್ಕೊಂಡಿದ್ದಾಳೆ. ಬೇಡಮ್ಮ ವಿಡಿಯೋ ಮಾಡಬೇಡಮ್ಮ ಅಂತ ಹೇಳ್ತಿರ್ತಾಳೆ ಯಾವಾಗ ನೋಡಿದ್ರು ಅದೇನೇ ಹೇಳೋದವಳು. ನೋಡಿ ಇಲ್ಲಿ ನಾವು ಇವಾಗ ಬಂದ್ವಿ. ಇದು ಶಾಸ್ ದಾಸ್ ಒಂದು ಬಟ್ಟೆ ಅಂಗಡಿ ಇದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಬಟ್ಟೆ ಎಲ್ಲ. ಆದರೆ ತುಂಬ ಸ್ವಲ್ಪ ಕಾಸ್ಟ್ಲಿನೂ ಜಾಸ್ತಿನೇ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಬಟ್ಟೆ ಅಂಗಡಿಗಳಿದ್ದಾವೆ ಇಲ್ಲಿ, ಎಷ್ಟೊಂದು ಬಟ್ಟೆ ಅಂಗಡಿಗಳು. ಹಾಸನಲ್ಲಂತೂ ತುಂಬ ಬಟ್ಟೆ ಅಂಗಡಿಗಳಿದ್ದಾವೆ. ನೋಡಿ ನಾವು ಇವಾಗ ಹೋಗ್ತಾ ಇದ್ವಿ. ಇದು ನಮ್ಮ ಹಾಸನ್ ಬಸ್ ಸ್ಟ್ಯಾಂಡು. ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಆಟ ಆಡಿಕೊಂಡು ಆಮೇಲೆ ಮತ್ತೆ ತರಕಾರಿ ಎಲ್ಲ ತೊಗೋಬೇಕಿತ್ತು, ನಾವು ಮಾರ್ಕೆಟಿಗೆ ಹೋಗಬೇಕಿತ್ತು. ಮಾರ್ಕೆಟಲ್ಲಿ ತರಕಾರಿ ಎಲ್ಲ ತೊಗೊಂಡು ನಾವು ಮತ್ತೆ ನೋಡಿ, ನಾವು ಯಾವಾಗಲೂ ತೊಗೊಳೋದು ಈ ಮಾಮನ ಹತ್ರನೇ ತರಕಾರಿ. ತುಂಬ ಚೆನ್ನಾಗಿ ಕೊಡ್ತಾರೆ ಮಾಮ ನಮಗೆ. ಹಾಗಾಗಿ ನಾವು ಆ ಮಾಮನ ಹತ್ರನೇ ತರಕಾರಿ ಎಲ್ಲ ತೊಗೊಳ್ಳೋದು. ಅಲ್ಲಿ ತರಕಾರಿ ಎಲ್ಲ ತೊಗೊಂಡು ನಾವು ಇವಾಗ ಮತ್ತೆ ಖರ್ಜೂರ ಎಲ್ಲ ತೊಗೊಬೇಕಿತ್ತು, ಅದನ್ನೆಲ್ಲ ತೊಗೊಂಡು ಮತ್ತೆ ಉಸ್ ಇವಾಗ ಊರಿಗೆ ವಾಪಸ್ ಹೊರಟಿದ್ದೀವಿ. ನೋಡಿ ಇಲ್ಲಿ ನಮ್ಮ ಹಾಸನಿಂದ ಮತ್ತೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಅಷ್ಟೇ ಹೋಗಬೇಕು, ಹಾಗಾಗಿ ನಾವು ಆಟೋದಲ್ಲೇ ಹೋಗ್ಬಿಡೋಣ, ಬಸ್ಸಲ್ಲಿ ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತೇಳಿ ಆಟೋದಲ್ಲೇ ಹೊರಟ್ವಿ ನಾವು. ಇವಾಗ ಹತ್ತತ್ರ ಇದ್ದೀವಿ ನಮ್ಮ ಊರ ಹತ್ತತ್ರ. ಹಾಸನಿಂದ ಸ್ವಲ್ಪ ದೂರ ಅಷ್ಟೇ, ಜಾಸ್ತಿ ದೂರ ಏನಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತಿನ ದಿನ ಈ ರೀತಿ ಇತ್ತು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಸಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.